ಈಗ ನಾವ್ ಹೇಳೋದು ಹೆಂಗಿದೆ ಅಂದ್ರೆ, ನೀರೇ ಹೋಗ್ತಾ ಇಲ್ದೇ ಇರೋ ಗಂಟ್ಲಲ್ಲಿ ಕಡ್ಬಾಗ್ ತುರುಕ್ತಂಗೆ. ಅವ್ರಿಗೆ ಏನ್ ಹೇಳಿದ್ರು ಅಷ್ಟೇನೆ, ಪ್ರಯೋಜನ ಇಲ್ಲ. ಅವ್ರಾಗೆ ಅವ್ರು ಸರಿ ಮಾಡ್ಕೊಳ್ಳೋ ವ್ಯವಸ್ಥೆ ಯಾವಾಗ ಬರ್ತದೆ ಅಂದ್ರೆ ಈ ಸರ್ಕಾರನೇ ಹೋಗ್ಬೇಕು. ಇವಾಗ ನಾನು ಹೇಳ್ತಾ ಇರೋದು, ಎರಡ್ ಸಾವಿರ ಬಾಕಿ ಕೊಡ್ತಾ ಇದಾರಲ್ಲ, ಅವ್ರುಗಳು ಪೆಟ್ರೋಲ್ ಡೀಸೆಲ್ ರೇಟನ್ನ ಕಡಿಮೆ ಕಡಿಮೆನೆ ಕಟ್ಬೋದಾ? ಏನಿಲ್ವಲ್ಲ, ಅವರು ಅಷ್ಟೇ ಕೊಡ್ಬೇಕು ತಾನೆ. ಅವ್ರಿಗೇನ್ ಕಡಿಮೆ ಮಾಡ್ತಾ ಇಲ್ಲ ಅಂದ್ಮೇಲೆ, ಎಲ್ರಿಗೂ ಈಕ್ವಲ್ ಆಗಿ ಮಾಡ್ತಿದೆ ಅಂದ್ಮೇಲೆ, ಇವರು ಈ ಭಾಗ್ಯಗಳನ್ನ ಏನ್ ಕೊಟ್ಟಿದ್ದಾರೆ, ಹೆಂಗ್ಸರ್ಗೆ ಎಲ್ಲರಿಗೂ ಕೊಟ್ಟಿದ್ದಾರೆ, ಅದ್ರ ನೆಸೆಸಿಟಿ ಏನಿದೆ, ಯಾರಿಗೆ ತೀರಾ ನೆಸೆಸಿಟಿ ಇದೆ ಅದನ್ನ ಒಂದು ಕ್ರೈಟೀರಿಯಾ ನೋಡ್ಕೊಂಡು ಅವ್ರಿಗೆ ಮಾತ್ರ ಕೊಟ್ಟು, ಅವ್ರಿಗೆ ಆರಾಮಾಗಿದ್ದಾರೆ, ಅವ್ರ ಜೀವನ ಮಾಡೋಕ್ಕೆ ಶಕ್ತರಿದ್ದಾರೆ ಅನ್ನೋರಿಗೆ ಅದನ್ನ ಹೋಲ್ಡ್ ಮಾಡಿ ಈ ಥರದನ್ನೆಲ್ಲ ಅವ್ರು ಬಗೆಹರಿಸಿದ್ರೆ ಒಳ್ಳೇದಿತ್ತು ಅಂತ ನನ್ನ ಅಭಿಪ್ರಾಯ. ಇದು ಗೂಂಡಾಗಿರಿ ರಾಜ್ಯ ಥರ ಮಾಡ್ತಾ ಇದ್ದಾರೆ. ನಾನು ಏನು ಮಾಡಿದ್ರು ಸರಿ, ನಾನು ಏನು ಹೇಳಿದ್ರು ಸರಿ, ನನ್ನನ್ನು ಕೇಳೋರಿಲ್ಲ ಅಂತ. ಇದಕ್ಕೆ ನಾವು ಏನೇ ಆನ್ಸರ್ ಕೊಟ್ರು ಅವ್ರಿಗೆ ತಟ್ಟಲ್ಲ. ಹ್ಮ್ ಅಲ್ವಾ? ಈಗ ಗೋರ್ಗಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ, ನಾವೇನಂದ್ರು ಅಷ್ಟೇನೆ. ಇದನ್ನ ನಾವು ಮಾತಾಡೋದೇ ವ್ಯರ್ಥ ಅಂತ ನನ್ನ ಅನಿಸಿಕೆ. ಅವ್ರಿಗೆ ತಟ್ಟಲ್ಲ. ಹಾ, ಈಗ ನಾವು ಹೇಳೋದು ಹೆಂಗಿದೆ ಅಂದ್ರೆ, ನೀರೇ ಹೋಗ್ತಾ ಇಲ್ದೇ ಇರೋ ಗಂಟ್ಲಲ್ಲಿ ಕಡ್ಬಾಗ್ ತುರುಕ್ತಂಗೆ. ಅವ್ರಿಗೆ ಏನ್ ಹೇಳಿದ್ರು ಅಷ್ಟೇನೆ, ಪ್ರಯೋಜನ ಇಲ್ಲ. ಅವ್ರಾಗೆ ಅವ್ರು ಸರಿ ಮಾಡ್ಕೊಳ್ಳೋ ವ್ಯವಸ್ಥೆ ಯಾವಾಗ ಬರ್ತದೆ ಅಂದ್ರೆ ಈ ಸರ್ಕಾರನೇ ಹೋಗ್ಬೇಕು. ಯಾವಾಗ ಒಂದು ಶ- ಒಳ್ಳೆ ಸರ್ಕಾರ ಬರ್ತದೆ, ಅವಾಗ ನಮ್ಗೆ ಎಲ್ಲಾ ಜನಸಾಮಾನ್ಯರಿಗೂ ಅನುಕೂಲ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಸವಿತಾ ಅಂತ, ಆ, ಮಹಿಳಾ ಮೋರ್ಚಾ ಚಾಮುಂಡೇಶ್ವರಿ ಕ್ಷೇತ್ರ ಅಧ್ಯಕ್ಷ.